ಸ್ಥಳೀಯರನ್ನ ವಿಶ್ವಾಸಕ್ಕೆ ಪಡೆಯದೆ ಕಟಪಾಡಿ ಓವರ್ಪಾಸ್ ಕಾಮಗಾರಿಗೆ ತರಾತುರಿಯಲ್ಲಿ ಚಾಲನೆ ನೀಡಲು ಮುಂದಾಗಿರುವುದನ್ನು ಕಟಪಾಡಿ ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ವಿರೋಧಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರಭಾ ಬಿ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಪರ್ಯಾಯ ಸಂಚಾರ ವ್ಯವಸ್ಥೆ ಸಹಿತ ಇತರ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಲು ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ವ್ಯಾಪಾರಿಗಳು ಮತ್ತು ಚಾಲಕರನ್ನು ಒಳಗೊಂಡು ಸಭೆ ಕರೆದು ಚರ್ಚಿಸಬೇಕು ಎಂದು ಗ್ರಾಮಸ್ಥರ ಒಕ್ಕೊರಲ ಆಗ್ರಹದ ಮೇರೆಗೆ ನಿರ್ಣಯ ಕೈಗೊಳ್ಳಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪರವಾಗಿ ಭಾಗವಹಿಸಿದ್ದ ಪ್ರಾಜೆಕ್ಟ್ ಇನ್ಚಾರ್ಜ್ ಇಂಜಿನಿಯರ್ ಚಂದ್ರಶೇಖರ್ ಅವರನ್ನ ತರಾಟೆ ತೆಗೆದುಕೊಂಡ ಗ್ರಾಮಸ್ಥರು ಯಾರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಪಕ್ಷೀಯವಾಗಿ ಕಚೇರಿಯೊಳಗೆ ಕುಳಿತು ಪರ್ಯಾಯ ಸಂಚಾರ ವ್ಯವಸ್ಥೆಯನ್ನ ಘೋಷಿಸಲಾಗಿದೆ ಎಂದು ಆರೋಪಿಸಿದರು. ಶಿರ್ವ ಕಡೆಯಿಂದ ಉಡುಪಿಗೆ ಹೋಗಲು ನಿಗದಿಪಡಿಸಿರುವ ದೆಂದೂರು ಕಟ್ಟೆ ಅಲೆವೂರು ರಸ್ತೆ ಹದಗೆಟ್ಟಿದ್ದು ವಾಹನ ಸಂಚಾರಕ್ಕೆ ಯೋಗ್ಯವಾಗಿಲ್ಲ. ಕಾಮಗಾರಿ ನಡೆಯುವಲ್ಲಿ ಕೂಡ ಸರಿಯಾದ ಸರ್ವಿಸ್ ರಸ್ತೆ ಇಲ್ಲ. ರಿಕ್ಷಾ, ಟ್ಯಾಕ್ಸಿ, ಟೆಂಪೋ ಚಾಲಕರು ಹಾಗೂ ಸಾರ್ವಜನಿಕರಿಗೆ ಸರಿಯಾದ ವ್ಯವಸ್ಥೆ ಕಲ್ಪಿಸಲಾಗಿಲ್ಲ. ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿದ ನಂತರ ಕಾಮಗಾರಿ ಆರಂಭಿಸಬೇಕೆಂದು ಗ್ರಾಮಸ್ಥರಾದ ಪತ್ರಕರ್ತ ಪ್ರಮೋದ್ ಸುವರ್ಣ, ಮೊಹಮ್ಮದ್ ನಹೀಂ, ಭಾಸ್ಕರ್ ಪೂಜಾರಿ, ಕ್ಯಾಥರಿನ್ ರಾಡ್ರಿಗಸ್ ಕೋಟ್ಯಾನ್ ಮತ್ತಿತರರು ಆಕ್ಷೇಪ ವ್ಯಕ್ತಪಡಿಸಿದರು.
ಮೇಲಿಂದ ಕೆಳಗಿನ ತನಕ ನಾವು ಎಷ್ಟು ಜನ ಇದ್ದೇವೆ ಸರ್?
ಹೆವಿ ವೆಹಿಕಲ್ಸ್ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಖಾಲಿ ಸಣ್ಣ ವೆಹಿಕಲ್ಸ್ ಹೋಗ್ಬೋದು ಸರ್, ಹೆವಿ ವೆಹಿಕಲ್ಸ್ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇಂದ ಮಂಗಳೂರು ರಸ್ತೆ ಕೆಲಸ
N H sixty six underpass P W D ಇದಕ್ಕೆ ಬರಬೇಕು. ಈ ಸರ್ವಿಸ್ ರಸ್ತೆಗಳನ್ನೆಲ್ಲ ಸರಿ ಮಾಡಬೇಕು, ಆಗ ಮಾತ್ರ ಸಾಧ್ಯ ವಿನ ಎನ್ ಎಚ್ನವರಿಗೆ ಅದು ಬಿಟ್ಟು ಬೇರೆ ರಸ್ತೆ ಹಿಡಿಯುವ ಕಾನೂನಿನಲ್ಲಿ ಅವಕಾಶ ಇದೆಯಾ?
Sir,
ಅಧಿಸೂಚನೆ ಏನ್ ಮಾಡಿದ್ದಾರೆ ಅಂತ ಹೇಳಿ ಅಷ್ಟೇ.
sir, one minute sir.
ಎಲ್ಲ ರಸ್ತೆನ ಸರಿಪಡಿಸ್ಕೊಂಡೆ ಅಲ್ಲಿ ಮೇಂಟೆನೆನ್ಸ್ ಮತ್ತೊಂದು ಎಲ್ಲ ಪೂರ್ತಿ ಅವ್ರು ಮಾಡಬೇಕು. ಇದು ಬ್ಲ್ಯಾಕ್ ಸ್ಪಾಟ್ ಕಾಮಗಾರಿ ಮಾತ್ರ ನಾವು ತಗೊಂಡಿರೋದು ಅಷ್ಟೇ, ಗೊತ್ತಾಯ್ತಾ?
Sir, ನೀವು ಹೇಳಿದ್ ಸರಿ.
ಇದು ಟೋಟಲ್ ಪೂರ್ತಿ ನಾನು ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಪೂರ್ತಿ ನಾನು ತಗೊಂಡಿಲ್ಲ.
ಈಗ ಗ್ರಾಮ ಸಭೆಯಲ್ಲಿ ಎಲ್ಲರ ಒಕ್ಕೊರಲ ಧ್ವನಿ ಏನು ಅಂತ ಹೇಳಿದ್ರೆ, ನಾಲ್ಕು ಗ್ರಾಮ, ಇದು ನಾಲ್ಕು ಗ್ರಾಮಕ್ಕೆ ಸಂಬಂಧಪಟ್ಟದ್ದು, ಒಂದು ಗ್ರಾಮಕ್ಕೆ ಸಂಬಂಧಪಟ್ಟದ್ದಲ್ಲ. ಎಲ್ಲ ಗ್ರಾಮದವರನ್ನು ಕರೆದು ಯಾರು ಡಿಸಿಷನ್ ಮೇಕರ್ಸ್ ಇರ್ತಾರೆ, ಲೀಡರ್ಸ್ ಇರ್ತಾರೆ, ಅವರನ್ನು ಕರೆದು ಒಂದು ಮೀಟಿಂಗ್ ಮಾಡ್ತೀರಾ. ಇಂಪಾರ್ಟೆಂಟ್ ಯಾರು ಡಿಸಿಷನ್ ಮೇಕರ್ಸ್, ಲೀಡರ್ಸ್, ಜನಪ್ರತಿನಿಧಿಗಳನ್ನು ಕರೆದು ಇಲ್ಲಿ ಮಾತಾಡಬೇಕು. ಏನು ಸಮಸ್ಯೆ ಉಂಟು ಅಂತ ಅವರಿಂದ ಕೇಳಿ ಅದಕ್ಕೆ ತಕ್ಕುದಾದ ಉತ್ತರವನ್ನು ಕೊಟ್ಟು ಅದಕ್ಕೆ ಸ- ಬೇಕಾದಂತ ವ್ಯವಸ್ಥೆಯನ್ನು ಮಾಡಿದ ನಂತರ ಮಾತ್ರ ಇಲ್ಲಿ ಕಾಮಗಾರಿ ಮಾಡಲಿಕ್ಕೆ ಅವಕಾಶ.